ಮನುಷ್ಯಾತ್ ಶ್ರೇಷ್ಠತರಂ ಕಿಂಚಿದಸ್ತಿ. ಭಾಗವತಲ್ಲಿ ಹೇಳ್ತಾರೆ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯನಿಗಿಂತಲೂ ದೊಡ್ಡದಾದ ಶ್ರೇಷ್ಠವಾದ ಬೆಲೆ ಬಾಳುವ ಜನ್ಮ ಮತ್ತೊಂದು ಇಲ್ಲ. ನಾವು ವೆರಿಫಿಕೇಶನ್ ಕ್ಲೈ ಕ್ಲಾಸಿಫಿಕೇಶನ್ ಮಾಡ್ತಿರ್ತಾರೆ. ಕ್ಲಾರ್ಕ್ ಇದ್ದ ಸಣ್ಣವದಾನ, ಮ್ಯಾನೇಜರ್ ಇದ್ದ ದೊಡ್ಡವದಾನ, ಅವನ ಮೇಲೆ ದೊಡ್ಡವದಾರ. ಈಗ ನಾವು ಮಾಡ್ತೇವೆ. ಯಾಕೆ ಮಾಡ್ತೇವೆ ಅಂದ್ರೆ ಅವರ ಕರ್ತವ್ಯ, ಹುದ್ದೆ ಅವ್ರು ನೋಡಿ ಅವ್ರು ದೊಡ್ಡವರು ಸಣ್ಣ ವಯಸ್ಸಿನವ್ರು ಮಾಡಂಗಿಲ್ಲ ನಾವು. ಅವನ ಕರ್ತವ್ಯ, ಅವನ ಬುದ್ಧಿವಂತಿಕೆಯಿಂದ ನಾವು ಮನುಷ್ಯರನ್ನ ಏನ್ ಮಾಡ್ತೇವೆ ಅಂದ್ರೆ ಸಣ್ಣವರು ದೊಡ್ಡವರು ಅಂತ ಮಾಡ್ತೇವೆ. ಎಲ್ಲರೂ ಹೇಳ್ತಾರೆ ಜಗತ್ತಿನೊಳಗ, ನೈ ಮನುಷ್ಯಾತ್ ಶ್ರೇಷ್ಠತರಂ ಕಿಂಚಿದಸ್ತಿ. ಎಂಬತ್ತು ನಾಲ್ಕು ಪ್ರಕಾರದ ಪ್ರಾಣಿಗಳಲ್ಲಿ ಮಾನವನಿಗಿಂತ ಮನುಷ್ಯನಿಗಿಂತ ದೊಡ್ಡವರು ಯಾರೂ ಇಲ್ಲ. ಪ್ರಶ್ನೆ ಬರ್ತದೆ, ಯಾಕ ಯಾಕ ಏ ನೀವಂತೀರ, ಏ ಯಾಕ ಅವನ್ ಕ್ಲರ್ಕ್ ಅದನ, ಕಡಿಮೆ ಅದನ, ಸಾಹೇಬ್ ಅದನ, ದೊಡ್ಡವ ಅದನ, ಹೆಡ್ ಅದನ, ಮೇಲ್ ಅದನ, ಏನು ವಿದ್ಯೆಯಿಂದಲೋ ಬುದ್ಧಿಯಿಂದಲೋ ಹುದ್ದೆಯಿಂದಲೋ ನಾವು ವೆರಿಫಿಕೇಶನ್ ಕ್ಲಾರಿಫಿಕೇಶನ್ ಮಾಡ್ತಿರ್ತೇವೆ. ಎಲ್ಲ ಎಂಬತ್ತ್ ಮೂರು ಲಕ್ಷ ಜೀವರಾಶಿಗಿಂತಲೂ ಮನುಷ್ಯ ದೊಡ್ಡವ ಅನ್ನಕ್ ಏನ್ ಅದ, ಏನ್ ಏನದ, ಯಾಕೆ ದೊಡ್ಡವ ಅನ್ಬೇಕು ಮನುಷ್ಯನಿಗೆ? ಏನು ಉಣುದ್ರ ದೊಡ್ಡವ, ಏನು ಮಾಡಿದ್ರಾಗ ದೊಡ್ಡವ, ಏನು ತೂಕದಾಗ ದೊಡ್ಡವನು, ಎದ್ರಾಗ ದೊಡ್ಡವ ಅದನ್ನ ಗೊತ್ತಿಲ್ಲ. ನೀವು ಹೆಂಗ್ ದೊಡ್ಡವ್ರು ಅಂತೀರಿ ಮನುಷ್ಯರಿಗೆ ಗೊತ್ತಿಲ್ಲ. ಉಣದ್ರ ನಾಲ್ಕು ಚಲೋ ಉಣತಾವ ಪ್ರಾಣಿಗಳೆಲ್ಲ, ಹೌದಲ್ಲ? ಇವು ಕತ್ತೆ ಕುದುರೆ ನಾಯಿ ಹೊಟ್ಟೆ ಕೆಟ್ಟದಂದ್ರೆ ಕೇಳಿರೇನು? ಕೇಳಿರಿ ಇಲ್ಲ. ಅವು ಹಂಗ ಉಣದಾನೇ ಇಲ್ಲ. ನಿಮ್ ಮನ್ಯಾಗ ನಾಯಿಗೆ ನೀವು ಮುಂದೆ ತಿನ್ನಾಕ ಕೇಳಿ ತಿಂತ ಹೊಟ್ಟೆ ಮುತ್ತಾಗ ತಿಂತಾವ ಅದು, ಹೌದಲ್ರಿ? ಆಮೇಲೆ ಏ ಹೆಚ್ಚಾಯ್ತ ಅಂದ್ ಇಟ್ರಿ ನೀವು ಮಾಡಿದ್ರೆ ಅಂದ್ರೆ ನಾಯಿ ನೋಡ್ತದ, ಓಡಿ ಹೋಗ್ಬಿಡ್ತದ, ಹುಚ್ಚು ಕಾಣ್ತಾನಂತ ಅದು ನಿಮ್ಗೆ ಹುಚ್ಚು ಅಂತ. ಹೊಟ್ಟೆ ತುಂಬಿದ್ರೆ ನಮ್ ತಿನ್ನಂಗಿಲ್ಲ ನಾಯಿ, ಹೊಟ್ಟೆ ತುಂಬ ತಿಂತಾನೆ ಬಿಟ್ಟು ಓಡಿ ಹೋಗ್ಬಿಡ್ತಾವ ನಾಯಿ. ನೀವು ಹೊಟ್ಟೆ ತುಂಬ ಊಟ ಮುಗಿಯಕ್ ಹೆಚ್ಚದ ಖರೆ, ಹೊಸದೇನು ತಗೊಂಬಂದ್ಲಕ್ಕಿ ಅಂದ್ರೆ ಏ ಬೇಡ ಬೇಡ, ಇಲ್ಲಿ ಹೊಸದು ತೋರಿ ತೋರೆ.
ಹೊಟ್ಟಿ ತುಂಬದ ಮೇಲೆ ತಿನ್ನವ ಯಾರಂದ್ರೆ ಇದೇ ಕಂಪನಿ. ದನ ತಿನ್ನಂಗಿಲ್ಲ, ಕತ್ತಿ ತಿನ್ನಂಗಿಲ್ಲ, ಬೇಕಾದ ನಾಯಿ ಹಾಕಿದ್ರೆ ಕಣ್ಣು ಮುಚ್ಚಿ ಬೇಕಾದ ಕಣ್ಣು ಮುಚ್ಚಿ ನಿಂದಿರ್ತ ಮುಗಿದ ನಾನು ಅಂತ ನಮ್ದು ಫುಲ್ ಆಗ್ಯದಂತ. ಫುಲ್ ಆದ್ಮೇಲೆ ಉಣೋ ಮನುಷ್ಯ ಯಾವುದು? ಇದು ಎರಡು ಕಾಲಿಂದು. ನಾಲ್ಕು ಕಾಲಿನ ಯಾವ ಉಣಂಗಿಲ್ಲ ಅವು. ಎರಡು ಕಾಲಿನ ಮನುಷ್ಯನೇ ಹೊಟ್ಟೆ ತುಂಬದ ಮೇಲೆ ಚಲೋ ಅನ್ಕೊಂಡು ಮತ್ತೆ ಉಣ್ತಾನೆ. ಮುಂದೆ ಹೇಳಕ್ಕಾಗಲ್ಲ. ಮನ್ಯಾಗರೆ ಇಲ್ದಕ್ಕ ಅಲ್ಲಿ ಸಂಡಾಸದಾಗರೆ ಇರ್ಲಕ್ಕ ಒಟ್ಟು ಉಣದ್ ಬಿಡಂಗಿಲ್ಲ, ಉಣಬೇಕೆ. ಮನುಷ್ಯನ ಸ್ವಭಾವ ಎಷ್ಟು ವಿಚಿತ್ರ ಅದ. ಸುಳ್ಳ ಯಾವ ಪ್ರಾಣಿ ಹೇಳೇವೇನ್ರಿ ನಿಮ್ ಕಡೆ? ನಾಯಿ ಸುಳ್ಳು ಹೇಳೇವೇನು? ಕಳ್ತನ ಮಾಡೇವೇನು? ಮಾಡಿಲ್ಲಲ್ಲ. ಅದು ಯಾರು ಮಾಡ್ತಾರ? ನಾಯಿ ಮಾಡ್ತಾವ? ಇಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಮನುಷ್ಯ ದೊಡ್ಡವಂತಾರೆ. ಯಾಕಂತಾರು? ನಾಯಿ ಪ್ರಾಮಾಣಿಕದ ಜೀವ ಕೊಡ್ತದ, ನಿಮ್ ಮನೆಗೆ ಸಾಕಿದ್ರ ಅನ್ನ ಹಾಕಿದ್ರ ಪ್ರಾಣಿ ಕೊಡ್ತದ, ನಿಮ್ ಮನಿ ತನ್ನ ಜೀವ ಕೊಟ್ಟು ನಿಮ್ ಮನೆ ಕಾಯ್ತದ, ನಿಮ್ಗೆ ಕಾಯ್ತದ. ನೀವು ಕಾಯ್ತೀರಿ? ಇಲ್ಲಿ ಬಂತು ಅಂದ್ರ ಆಕಿಗೆ ಬಿಡ್ತೀರಿ, ಅವನಿಗೆ ಬಿಡ್ತೀರಿ. ಹಾ, ಯಾರದ್ರ ಯಾರು ಯಾರು ಯಾರಿಲ್ಲ. ಹಾ, ಮನೆಗೆ ಬೆಂಕಿ ಹತ್ತು ಅಂದ್ರ ಹೊರಗೆ ಯಾರು ಓಡಿ ಬರ್ತೀರಿ? ಮೊದಲ ಹೊರಗೆ ಓಡಿ ಬರ್ತಾನೆ ಇವನೇ. ಇವರು ಏನಪ್ಪಾ ಅಂದ್ರೆ ಇದೊಂದು ರಾಮ್ ತೀರ್ಥರ ಒಂದು ಕತೆ ಬರ್ತಾರೆ. ಅಮೇರಿಕ ಹೋದ ಕಾಲಕ್ಕ ಮುಂಜಾನೆ ವಾಕಿಂಗ್ ನಡೆದಿರಂತ ಮನೆಗೆ ಬೆಂಕಿ ಹತ್ತು, ಮನೆಗೆ ಬೆಂಕಿ, ದೊಡ್ಡ ಮನೆ ಮನೆ ಬೆಂಕಿ ಹತ್ತು. ಹೊರಗೇನಪ್ಪಾ ಅಂತ ಕೇಳಿದ್ರೆ ಮನ್ಯಾಗ ಹೆಂಡತಿ ಮಕ್ಕಳು ಮಾಲಕ್ ಹೊರಗೆ ಓಡಿ ಬಂದ. ಅವ್ರು ಕೇಳಿದ್ರಂತ, ಮನೆ ಹೊರ ಬಂದ ಕೂಡಲೇ ಮನೆಗೆ ಯಾರೇ ಅದಾರ? ಎಲ್ಲಾರು ಅದಾರ ಅಂದ. ಯಾರಂದ್ರ, ಹಾ ನನ್ನ ಮಗ, ನನ್ನ ಹೆಂಡತಿ ಎಲ್ಲಾರು ಅದಾರ, ರೊಕ್ಕ ಅದಾರ. ಮತ್ ನೀ ಹೊರ ಬಂದಿ ಅವ್ರು ಅಲ್ರಿ, ನಾ ಇದ್ರೆ ಹೆಂಡತಿ ಅನ್ನೋ, ನಾ ಸತ್ವಾಕಿ ಇದ್ದೇನು ಉಪಯೋಗ? ಮನುಷ್ಯ ಎಷ್ಟು ಸ್ವಾರ್ಥ ಅದನ್ನ ಎಲ್ಲರೂ ಬಿಟ್ಟು ತಾನು ಬರ್ತಾನೆ. ಮನುಷ್ಯನಂತ ನೀಚ ಜಗತ್ತಿನೊಳಗೆ ಪ್ರಾಣಿ ಇಲ್ಲ. ಪ್ರಾಣಿ ಕಳ್ತಾನ ಸುಳ್ಳ ಏನೂ ಹೇಳಂಗಿಲ್ಲ, ಮಾಡಂಗಿಲ್ಲ. ಪರಂತು ಇಷ್ಟೆಲ್ಲ ಇದ್ರು ನಹಿ ಮನುಷ್ಯಾತ್ ಶ್ರೇಷ್ಠತರಂ ಕಿಂಚಿದತ್ತಿ, ನರ ಜನ್ಮದಿಂದ ಏದೊಳು ಮಿಗಿಲುಂಟೆ. ಏನ್ ಅಂತದ್ದು ಮಾಡ್ತಾನೆ? ದನ ಸುಳ್ಳು ಹೇಳಂಗಿಲ್ಲ, ಕಳ್ತನ ಮಾಡಂಗಿಲ್ಲ, ಏನೇನೋ ಮಾಡಂಗಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಇರ್ತಾವ ದನಗಳು, ಪ್ರಾಣಿಗಳು ಎಲ್ಲ. ಆದರೂ ಆ, ಮನುಷ್ಯ. ದೇವ ಇಚ್ಛಿತಾತಿ ಪಾಹೇ. ಭಾಗವತ ಹೇಳಿದ್ರು ದೇವತೆಗಳು ಮನುಷ್ಯರಾಗಿ ಹುಟ್ಟಬೇಕಂತಾರಂತರಿ. ಇದೆಂತ ಮಾತ? ಯಾಕೆ? ಅಲ್ಲಿ ಗುರು ಸಿಗಂಗಿಲ್ಲ, ಇಲ್ಲೇ ಗುರು ಸಿಗ್ತಾನೆ. ಅಲ್ಲಿ ಬ್ರಹ್ಮಜ್ಞಾನ ಇಲ್ಲ, ಇಲ್ಲೇ ಬ್ರಹ್ಮಜ್ಞಾನ ಆಗ್ತದೆ. ಅಲ್ಲಿ ಪುಣ್ಯ ಮಾಡಕ್ ಬರಂಗಿಲ್ಲ, ಇಲ್ಲೇ ಪುಣ್ಯ ಮಾಡಕ್ ಬರ್ತದೆ, ಪಾಪ ಮಾಡಕ್ ಬರ್ತದೆ. ಲಾಜಿಂಗ್ದಾಗ ಗಳಸಕ್ ಹೋಗ್ತಾರ, ಖರ್ಚು ಮಾಡಕ್ ಲಾಜಿಂಗ್ ಹೋಗ್ತಾರ, ಗಳಸಕ್ ಇಲ್ಲಿಗೆ ಬರ್ಬೇಕು, ಊರಿಗೆ ಬರ್ಬೇಕು. ಮತ್ತ ಹಂಗ ಜಗತ್ತಿನೊಳಗೆ ದೇವತೆಗಳು ಮನುಷ್ಯರಾಗಬೇಕಂತಾರೆ, ಇವ ಮನುಷ್ಯ ದನ ಆಗ್ಬೇಕಂತಾನ. ಹೆಂಗಂತೀರಿ? ಎಷ್ಟು ವಿಚಿತ್ರ ಅದ. ದೇವತೆಗಳು ಮನುಷ್ಯ ಆಗ್ಬೇಕಂತಾನ, ಇವ ದನ ಆಗ್ಬೇಕಂತಾನ. ಅದಕ್ಕೆ ವಿಚಿತ್ರ ಅಂದ್ರು ಮಹಾತ್ಮರು ಜಗತ್ತಿನೊಳಗೆ. ತಮ್ಮ ಅಪರೂಪವಾದ ಈ ಮಾನವ ದೇಹವನ್ನ ಪರಮಾತ್ಮ ನಿನಗೆ he has given as a gift. ಪರಮಾತ್ಮ ನಿನ್ನ ಮ್ಯಾಲ ಕೃಪಾ ಮಾಡಿ ನಿನಗೆ ಬಹುಮಾನವನ್ನು ಕೊಟ್ಟಿದ್ದಾನೆ. ಇದನ್ನು ಹೆಂಗ್ ಉಪಯೋಗ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಯಾವುದೋ ಒಬ್ಬ ಪಂಡಿತರಿಗೆ, ವಿದ್ಯಾವಂತರಿಗೆ, ಮಹಾರಾಜರು, ರಾಜರು ಅವನಿಗೆ ರತ್ನ ಗಂಬಳಿಯನ್ನು ಹೊಚ್ಚಿದರು. ಲಕ್ಷಗಟ್ಟಲೆ ಬಂಗಾರ ಎಳೆಯಿಂದ ಮಾಡಿತ್ತದನ್ನ ಹೊಚ್ಚಿದ್ರು. ಸಮ್ಮಾನ ಮಾಡಿ ಅವನಿಗೆ ಏನಪ್ಪಾ ಅಂದ್ರೆ ಹೊಚ್ಚಿದ್ರು. ಅದನ್ನ ಸಮ್ಮಾನ ಮಾಡಿ ಕೊಟ್ಟದನ್ನ ಇರ್ತಾವ ಇರ್ತಾವ ಇಟ್ಕೋಬೇಕಿಲ್ರಿ. ಏನ್ ಮಾಡ್ದವ ಅಂದ್ರೆ ನಗಡಿ ಬಂದಿದ್ದ ಖ್ಯಾಕರ್ಷಿ ಉಗುಳಿ, ಅದರಲ್ಲಿ ಏನಪ್ಪಾ ಉಗುಳಿ ಆ ಶಾಲ್ದಾಗ ಉಗುಳ್ದಂತ. ರಾಜ ಅಂದ, ನಾನು ಕೊಟ್ಟ ಬಹುಮಾನವನ್ನ ನನ್ನ ಹುದುರೆ ನನ್ನ ಎದುರಿಗೆನೆ ಮಾಡಿದಿ ಅಂತಂದ್ರೆ ಆ ಶಾಲ್ ಕಸ್ಗೋರಿ, ಇವನಿಗೆ ಜೇಲಕ್ಕೆ ಹಾಕ್ರಿ ಅಂದ್ರಂತ. ಹಾಗೆ ಪರಮಾತ್ಮ ನಮಗೆ ಈ ದೇಹವನ್ನ ಯಾಕೆ ಕೊಟ್ಟಾನ ಅಂತ ಕೇಳಿದ್ರೆ, ನೀವು ಯಾವ ಅರಿಬಿ ಚಲೋ ಅರ್ಬಿ ಸೀರಿ ಇದು ದೋತ್ರ ಉಟ್ಕೊಂಡ್ರೆ ಸುಂಬಳ ಕಳಿತೀರಿ, ಅದ್ರಾಗ ಮತ್ತೊಂದು ಇಟ್ಟಿರ್ತಾರೆ ಸುಂಬಳ ಕಾಳು ತೆಗಿಯಾಕ, ವರ್ಷಕ್ಕ ಮತ್ತೆ ಇಡಾಕ. ಅದ್ರಾಗ ಯಾರು ಮಾಡಂಗಿಲ್ಲ ಅದು ನೀವು. ಯಾಕೆ? ಅದು ವಸ್ತುರ ಕಿಮ್ಮತ್ತದ. ಆ ವಸ್ತುಕ್ಕೆ ನಾವು ಆ ಹೊಲಸು ಮಾಡಂಗಿಲ್ಲ. ಹೊಲಸು ಮಾಡುವ ಬಟ್ಟಿನೇ ಬೇರೆ ಇರ್ತದ, ಹ್ಯಾಂಡ್ ಕರ್ ಚೀಪ್ ಅಂತ ಅದಕ್ಕೆ. ಹ್ಮ್ ಅದ ಎಲ್ಲ ಮಾಲೆಲ್ಲ ಅದ್ರಾಗ ಇರ್ತದ. ಯಾಕೆ ಅದ್ರಾಗ ಇರ್ತದ. ನಾವು ಬಟ್ಟಿ ಹೊಲಸು ಮಾಡಂಗಿಲ್ಲ, ಹೌದಲ್ಲ? ಹಂಗೆ ಹ್ಯಾಂಡ್ ಕರ್ಚೀಪ್ ಇದ್ದಂಗೆ ಅನ್ಯ ಪ್ರಾಣಿಗಳ ಶರೀರ, ಕತ್ತಿ ಕುದುರೆ ನಾಯಿ ಹೆಣ್ಕ, ಇದು ಏನದ ಮನುಷ್ಯನ ಶರೀರ ಅದ ರೀ.